ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಡಿ ವೇದವ್ಯಾಸ್ ಕಾಮತ್ ಅವರು ಇರುವಂತದ್ದು. ನಮಸ್ತೆ ಸರ್, ಏನು ಹೇಳ್ತೀರಿ ಫಲಿತಾಂಶದ ಬಗ್ಗೆ?
ನಮಸ್ತೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಯಶಸ್ವಿಯಾದಂಥ ನಿರೀಕ್ಷೆಯ ಫಲಿತಾಂಶವನ್ನು ನಾವು ಕಂಡಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಗೊಂದಲಗಳನ್ನು ಮಾಡಿದಂಥ ಕಾಂಗ್ರೆಸ್ ಈ ಬಾರಿ ಗೆಲ್ತದೆ ಅಂತ ಹೇಳುವಂಥ ರೀತಿಯಲ್ಲಿ ಬಹಳಷ್ಟು ಸರ್ಕಸನ್ನು ಮಾಡಿತ್ತು. ಆದರೆ ನಮ್ಮ ಸಂಘಟನೆಯ ಆಧಾರ, ನಮ್ಮ ಕಾರ್ಯಕರ್ತರ ಕೆಲಸ ಮತ್ತು ಮೋದಿಯವರ ಒಟ್ಟು ಕೆಲಸ ಕಾರ್ಯದ ವೈಖರಿಗಳನ್ನು ಕಂಡು ನಾವು ಬಹಳ ಅಭೂತಪೂರ್ವವಾಗಿ ಗೆಲ್ತೇವೆ ಅಂತ ಹೇಳುವಂಥದ್ದು ಕೂಡ ನಾವು ವಿಶ್ವಾಸದಲ್ಲಿ ಹೇಳಿದ್ವಿ. ಈಗಾಗಲೇ ಈ ಹಿಂದೆ ಕಳೆದ ಚುನಾವಣೆಯಲ್ಲಿ ಎಸ್ ಡಿ ಪಿ ಐ ಅಭ್ಯರ್ಥಿಯಾಗಿ ಇಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಪಡೆದುಕೊಂಡಂಥ ಮತದ ಅಂತರಗಳು, ಈ ಸಲ ಎಸ್ ಡಿ ಪಿ ಅವರು ಕೂಡ ಕಾಂಗ್ರೆಸ್ ಒಂದಿಗೆ ಹೊಂದಾಣಿಕೆ ಮಾಡಿದಂಥ ಸಂದರ್ಭದಲ್ಲಿ ಸ್ವಲ್ಪ ಲೀಡ್ ಕಡಿಮೆ ಬಂದಿರ್ಬೋದು. ಆದರೂ ಬಹಳ ಒಂದೂವರೆ ಲಕ್ಷಕ್ಕೂ ಅಧಿಕ ಲೀಡ್ ಯಶಸ್ವಿಯಾದಂಥ ಬಹಳ ದೊಡ್ಡ ಲೀಡ್ ಲೀಡ್ ಆಗಿದೆ. ಇದರ ಮುಖಾಂತರ ನಮ್ಮ ಸಂಸದರಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಮುಂದಿನ ದಿನಗಳಲ್ಲಿ ಬಹಳ ಅಭೂತಪೂರ್ವವಾದಂಥ ಸೇವೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾಗಿ ಕೊಡಲಿಕ್ಕಿದ್ದಾರೆ. ಅದರ ಮುಖಾಂತರ ನಮ್ಮೆಲ್ಲ ಅಭಿವೃದ್ಧಿ ದೃಷ್ಟಿಯಿಂದ ಕಳೆದ ಸಂದರ್ಭದ ಅಭಿವೃದ್ಧಿಗಳು, ಹೊಸ ಹೊಸ ಅಭಿವೃದ್ಧಿಗಳು ಇದೆಲ್ಲವನ್ನ ಯಶಸ್ವಿಯಾಗಿ ಅವರು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕಿದ್ದಾರೆ ಅಂತ ಹೇಳೋ ದೃಷ್ಟಿಯಲ್ಲಿ ನಾನು ಮತ್ತು ಪುತ್ತಿಲ ಅವರು ಹಾಗೆ ಎಲ್ಲರೂ ಸೇರಿಕೊಂಡು ಅವರನ್ನು ಅಭಿನಂದಿಸುವ ದೃಷ್ಟಿಯಲ್ಲಿ ನಾವಿಲ್ಲಿ ಅವರು ಏನು ಪ್ರಮಾಣ ಪತ್ರವನ್ನು ಪಡ್ಕೊಂಡು ಬರ್ತಾ ಇದ್ದಾರೆ, ಅವರಿಗೆ ಅಭಿನಂದನೆ ಮಾಡುವ ದೃಷ್ಟಿಯಲ್ಲಿ ಇಲ್ಲಿ ನಿಂತಿದ್ದೀವಿ.
ಈಗ ತಮಗೆ ಈ ಚುನಾವಣೆ ಎಷ್ಟು ಸವಾಲಾಗಿತ್ತು? ಯಾಕಂತ ಹೇಳಿದ್ರೆ ತಮ್ಮ ಪ್ರಬಲ ಸ್ಪರ್ಧಿ ಪ್ರತಿಸ್ಪರ್ಧಿ ಕಾಂಗ್ರೆಸ್ನ ಅಭ್ಯರ್ಥಿ ತಮ್ಮ ಕ್ಷೇತ್ರದವರಾಗಿದ್ದರು. ಬಹಳಷ್ಟು ವಿಚಾರಗಳು ಜಾತಿ ರಾಜ ಸಮೀಕರಣದ ಲೆಕ್ಕಾಚಾರಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಸೊ ನಿಮಗೆ ಎಷ್ಟು ಚಾಲೆಂಜ್ಫುಲ್ ಆಗಿತ್ತು ಅಂತ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ಜಾತಿ ರಾಜಕಾರಣಗಳು ನಡೆಯಲ್ಲ ಅಂತ ಹೇಳೋದು ಇದೊಂದು ಸ್ಪಷ್ಟವಾದ ನಿದರ್ಶನವನ್ನು ತೋರಿಸ್ಕೊಟ್ಟಿದ್ದಾರೆ. ಸಂಘಟನೆಯ ಶಕ್ತಿ ಮತ್ತು ಕಾರ್ಯಕರ್ತರ ಕೆಲಸ ಕಾರ್ಯಗಳು ಮತ್ತು ಇದನ್ನೆಲ್ಲವನ್ನ ಕಂಡಾಗ ಎಲ್ಲೋ ಒಂದು ಕಡೆ ಯಾವುದೇ ರೀತಿಯ ಜಾತಿ ರಾಜಕಾರಣಗಳು ನಡೆಯಲ್ಲ ಅಂತ ಹೇಳೋದು ಸ್ಪಷ್ಟವಾದ. ಜಾತಿ ರಾಜಕಾರಣವನ್ನು ನಡೆಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು, ತೋರಿಸ್ಕೊಟ್ರು, ಜಾತಿಯನ್ನು ಹಿಡಿದು ಮತವನ್ನು ಪಡಿಸ್ಕೊಳ್ಬೋದು ಅಂತ ಹೇಳುವಂಥದ್ದು ಅವರು ಪ್ರಯತ್ನ ಪಟ್ಟರು. ಎಸ್ ಡಿ ಪಿ ಯೊಂದಿಗೆ ಹೊಂದಾಣಿಕೆಯನ್ನು ಕೂಡ ಮಾಡಿಕೊಂಡ್ರು. ಆದರೆ ಇವತ್ತು ಮಂಗಳೂರು ದಕ್ಷಿಣ ನನ್ನ ಕ್ಷೇತ್ರದಲ್ಲಿ ಇಪ್ಪತ್ತಾರೂವರೆ ಸಾವಿರ ಮತಗಳು ಲೀಡ್ ಬಂದಿದೆ. ನಾನು ಇಪ್ಪತ್ನಾಲ್ಕು ಸಾವಿರ ಗೆದ್ದಿದ್ದೆ, ಇಪ್ಪತ್ನಾರೂವರೆ ಸಾವಿರ ಲೀಡ್ಗಳು ಬಂದಿದ್ದಾವೆ. ಅದನ್ನು ಹೋಲಿಕೆ ಮಾಡಿದಾಗ ನನಗೆ ಕಾಂಗ್ರೆಸ್ನವ್ರು ಹೇಳಿದರು, ಮಂಗಳೂರು ದಕ್ಷಿಣದಲ್ಲಿ ಈ ಸಲ ಕಾಂಗ್ರೆಸ್ ಲೀಡ್ ಬರ್ತದೆ ಅಂತೇಳಿ ನನಗೆ ಹಲವಾರು ಜನರು ನನಗೆ ಸಿಕ್ಕಿದಾಗ ಹೇಳ್ತಿದ್ರು, ಫೋನ್ ಕರೆ ಮುಖಾಂತರ ಹೇಳ್ತಿದ್ರು. ನಾನು ಹೇಳಿದೆ, ನೀವು ಜೀವಮಾನದಲ್ಲಿ ಮಂಗಳೂರು ದಕ್ಷಿಣದಲ್ಲಿ ತಾವು ಲೀಡ್ ಬರಲ್ಲ ಅಂತ ಹೇಳೋದು ಹೇಳಿದೆ. ಅದನ್ನೆಲ್ಲ ಕಂಡಾಗ ಬಹಳ ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸಿದ್ದೇವೆ ಅಂತ ಹೇಳುವಂಥದ್ದು ಖುಷಿಯಲ್ಲಿ ಸಂಭ್ರಮದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ.
ದೇಶದ ಸಿಚುವೇಶನ್ ಬಗ್ಗೆ,
ದೇಶದ ಸಿಚುವೇಶನ್ ಅನ್ನು ಕಂಡಾಗ ನಿರೀಕ್ಷೆಯನ್ನು ಪಡಿಸದಷ್ಟು ಸ್ವಲ್ಪ ಕಡಿಮೆ ಆಗಿದೆ ಕೆಲವೊಂದು ಎರಡು ಮೂರು ನಾಲ್ಕು ರಾಜ್ಯಗಳಲ್ಲಿ. ಉತ್ತರ ಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ಸ್ವಲ್ಪ ಮಹಾರಾಷ್ಟ್ರ, ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಸ್ವಲ್ಪ ಗ್ಯಾರಂಟಿ ವರ್ಕೌಟ್ ಆಗಿ ಒಂದು ಎಂಟೊಂಬತ್ತು ಸೀಟುಗಳು ಕಾಂಗ್ರೆಸ್ ಬಂದಿದೆ. ಇದನ್ನೆಲ್ಲ ಕಂಡಾಗ ಸ್ವಲ್ಪ ಮಟ್ಟಿನ ನಮಗೆ ಕಳೆದ ವರ್ಷದ ಕಳೆದ ಅವಧಿಗಳ ಏನು ಲೀಡ್ ಇದೆ, ಕಳೆದ ನಮಗೆ ಸಿಟ್ಟಂತ ಸಿಕ್ಕಂಥ ಸೀಟ್ ಇದೆ, ಅದಕ್ಕೆ ಕಡಿಮೆ ಅಂತೇಳಿ ಕಾಣ್ತಾ ಇದೆ. ಆದರೆ ಒಟ್ಟಾರೆ ಇದೆಲ್ಲವನ್ನ ಮೆಟ್ಟಿ ನಿಂತು ಪುನರಪಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ತಾರೆ ಮತ್ತು ಕಾನ್ ಕಾಂಗ್ರೆಸ್ನವರುಗಳು ಯಾವುದೆಲ್ಲ ಹರಸಾಹಸಗಳನ್ನು ಮಾಡ್ತಾರೆ ಆ ಎಲ್ಲ ಹರಸಾಹಸಗಳನ್ನು ಯಾವುದೇ ರೀತಿಯಲ್ಲಿ ಯಶಸ್ವಿ ಆಗಲ್ಲ. ಈಗಾಗಲೇ ಕಾಂಗ್ರೆಸ್ನವರು ಪೂರ್ಣ ಬಹುಮತಗಳಿಲ್ಲದೆ ಪ್ರಧಾನಮಂತ್ರಿಗಳ ಬಗ್ಗೆ ಚಿಂತನೆ ಮಾಡುವಷ್ಟರ ಮಟ್ಟಿಗೆ ಅವರ ಮಾನಸಿಕತೆ ಇದೆ. ಅದರಲ್ಲಿ ಕೂಡ ಅಖಿಲೇಶ್ ಯಾದವ್ ರಾಹುಲ್ ಗಾಂಧಿ, ಇನ್ನು ಮಮತಾ ಬ್ಯಾನರ್ಜಿ ಇವರ ಒಟ್ಟು ಎಲ್ಲೋ ಒಂದು ಕಡೆ ಅವರು ತಾವು ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳೋ ರೀತಿಯ ಮಾನಸಿಕತೆಯಲ್ಲಿದ್ದಾರೆ. ಇದನ್ನೆಲ್ಲವನ್ನ ಕಂಡಾಗ ಎಲ್ಲೋ ಒಂದು ಕಡೆ ನಮ್ಮ ನಿರೀಕ್ಷೆ ನಾವು ಇಟ್ಟಷ್ಟು ಬರಲಿಲ್ಲ ಅಂತ ಹೇಳುವಂಥದ್ದು ಅದು ಕೂಡ ಸ್ಪಷ್ಟವಾದ ಎನ್ ಡಿ ಎ ಬಹುಮತವನ್ನು ಪಡ್ಕೊಂಡು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಗ್ತಾರೆ.
ಧನ್ಯವಾದಗಳು.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.